ಗೆ ಸ್ವಾಗತ. 5ನೇ ತರಗತಿ ಜೀವನದ ಮೌಲ್ಯ 4ನೇ ಪಾಠ ಪದಗಳ ಅರ್ಥ ಮೊದಲನೇದಾಗಿ ನೋಡೋಣ. ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಜೀವನದ ಮೌಲ್ಯ ಪದಗಳ ಅರ್ಥ ಕೊನೆಯದಾಗಿ ಇರ್ತಾವಲ್ಲ ಪಾಠದಲ್ಲಿ, ಅವನ್ನೇ ಬರೆಯಲಾಗುತ್ತೆ. ಈ ಕಡೆ ಅಭ್ಯಾಸದ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಹೇಳ್ತಾರಲ್ಲ, ಮೊದಲನೇದಾಗಿ ಪ್ರಶ್ನೆ ನೋಡೋಣ ಬನ್ನಿ. ಡಾಕ್ಟರ್ ತೆಡಿಸ್ ಮಾರ್ಲಿನನು ವೈದ್ಯಕೀಯ ವಿದ್ಯಾರ್ಥಿಯಾಗಿದ್ದಾಗ ಯಾವುದನ್ನು ಅವಿವೇಕ ಎಂದು ಭಾವಿಸಿದ್ದನು? ಒಬ್ಬ ವ್ಯಕ್ತಿಗೆ ಗುಣವಾಗದ ಕಾಯಿಲೆ ಇದ್ದರೆ ಆತನನ್ನು ಬದುಕಿಸಿ ಉಳಿಸಿ ಸಾಧ್ಯವೇನಿದೆ? ಹಾಗೆ ಆತನಿಗೆ ವೈದ್ಯಕೀಯ ಉಪಚಾರ ಮಾಡುತ್ತಾ ಬದುಕಿಸುವುದು ಶುದ್ಧ ಅವಿವೇಕ ಎಂದ ಡಾಕ್ಟರ್ ತೆಡಿಸ್. ಮಾರ್ಲಿನನು ವೈದ್ಯಕೀಯ ವಿದ್ಯಾರ್ಥಿಯಾಗಿದ್ದಾಗ ವಿವೇಕ ಎಂದು ಭಾವಿಸಿದನು. ಜರ್ಮನ್ನಿಂದ ವಲಸೆ ಬಂದ ಹೆಂಗಸಿಗೆ ಡಾಕ್ಟರ್ ತೆಡಿಸ್ ಹೇಗೆ ಸಹಾಯ ಮಾಡಿದನು? ಎರಡನೇದಾಗಿ, ಜರ್ಮನಿಂದ ವಲಸೆ ಬಂದ ಹೆಂಗಸರಿಗೆ ಅವಳ ಪ್ರಸವದಲ್ಲಿ ಡಾಕ್ಟರ್ ತೆಡಿಸ್ ಸಹಾಯ ಮಾಡಿದನು. ಬಾರ್ಬರಾ ಯಾವ ಸಮಸ್ಯೆಯಿಂದ ನರಳುತ್ತಿದ್ದಳು? ಬಾರ್ಬರಾ ಕುತ್ತಿಗೆಯ ಸೆಳೆತ ಮತ್ತು ಕೈಕಾಲುಗಳ ನೋವಿನಿಂದ ನರಳುತ್ತಿದ್ದಳು. ಡಾಕ್ಟರ್ ತೆಡಿಸ್ ತನ್ನೊಳಗೆ ಏನನ್ನು ಜ್ಞಾಪಿಸಿಕೊಂಡನು? ಡಾಕ್ಟರ್ ತೆಡಿಸ್ ತಾನು ತರುಣ ವಿದ್ಯಾರ್ಥಿಯಾಗಿದ್ದಾಗ ಈ ಒಂದು ಮಗು ಇಲ್ಲವಾದರೆ ಜಗತ್ತಿಗೇನು ನಷ್ಟ ಎಂದು ಅಂದುಕೊಂಡದ್ದನ್ನು ತನ್ನೊಳಗೆ ಜ್ಞಾಪಿಸಿಕೊಂಡನು. ಡಾಕ್ಟರ್ ಮಾರ್ಲಿನನು ಬಾರ್ಬರಾಳನ್ನು ಉಪಚರಿಸಿ ವೈದ್ಯನಿಗೆ ಏನೆಂದು ಹೇಳಿದನು? ಡಾಕ್ಟರ್ ಮಾರ್ಲಿನನು ಬಾರ್ಬರಾಳನ್ನು ಉಪಚರಿಸಿದ ವೈದ್ಯನಿಗೆ, ನೀನೇನು ಪುಟ್ಟ ಹುಡುಗಿಯ ಕಾಲು ಸರಿಪಡಿಸುವುದಷ್ಟೇ ಅಲ್ಲ, ಕುರುಡಾಗಿದ್ದ ಒಬ್ಬ ಹಿರಿಯನ ಕಣ್ಣನ್ನು ತೆರೆಸಿರುವೆ ಎಂದು ಹೇಳಿದನು. ಕೆಳಗಿನ ಪ್ರಶ್ನೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ. ಮಗುವಿಗೆ ಉಸಿರಾಡುವಂತೆ ಸಹಕರಿಸುವಾಗ ಮಾರ್ಲಿನ್ ಮನಸ್ಸಿನಲ್ಲಿ ಬಂದ ಆಲೋಚನೆಗಳೇನು? ಮಗುವಿಗೆ ಉಸಿರಾಡುವಂತೆ ಸಹಕರಿಸುವಾಗ ಮಾರ್ಲಿನ್ ಮನಸ್ಸಿನಲ್ಲಿ ಏನು ದುರಂತವೀ ಶಿಶು, ಅದು ಬೆಳೆದಾಗ ಜೀವನವಿಡೀ ಕುಂಟು ಕಾಲಿನಲ್ಲಿ ನಡೆಯಬೇಕು, ಇತರ ಮಕ್ಕಳು ಅಣಗಿಸಿ ಗೇಲಿ ಮಾಡುವರು, ಈ ಮಗು ಜೀವಿಸುವಂತೆ ಮಾಡುವುದೇಕೆ, ಇದು ಸತ್ತರೆ ಜಗತ್ತಿಗೇನು ನಷ್ಟ ಎಂಬ ಆಲೋಚನೆಗಳು ಬಂದವು. ಮೋಹನ್ನನ್ನು ಭೇಟಿಯಾದಾಗ ಪ್ರವೀಣರಲ್ಲೊಬ್ಬ ಯಾವ ಸಲಹೆಯನ್ನು ಕೊಟ್ಟನು? ಮಾರ್ಲಿನನ್ನು ಭೇಟಿ ಪ್ರವೀಣರಲ್ಲೊಬ್ಬ ಒಬ್ಬ ತರುಣ ಡಾಕ್ಟರ್ನಾಗಿದ್ದಾನೆ. ಅವನು ಇಂಥ ಒಂದಷ್ಟು ಪ್ರಕರಣಗಳನ್ನು ನೋಡಿದ್ದಾನೆ, ಔಷಧಿಯನ್ನು ಕೊಟ್ಟಿದ್ದಾನೆ. ಆ ಕುರಿತು ಒಂದು ಲೇಖನವನ್ನು ಒಂದು ಪತ್ರಿಕೆಯಲ್ಲಿ ಬರೆದಿದ್ದಾನೆ. ಅವನ ಹೆಸರು TJ Miller. ನಾನು ನಿನ್ನ ಸ್ಥಾನದಲ್ಲಿದ್ದರೆ ಅವನ ಸಹಾಯ ಪಡೆಯುತ್ತಿದ್ದೆ ಎಂದು ಸಲಹೆಯನ್ನು ಕೊಟ್ಟನು. ಇನ್ನು ಡಾಕ್ಟರ್ ಮಿಲ್ಲರ್ ಮಾಲೀಕನನ್ನು ಭೇಟಿಯಾದಾಗ ವೈದ್ಯಕೀಯ ವೃತ್ತಿಯ ಬಗ್ಗೆ ಹೇಳಿದ ಮಾತುಗಳೇನು? ನನ್ನ ಬಳಿ ಬರುವ ರೋಗಿಗಳೆಲ್ಲರೂ ಒಂದಲ್ಲ ಒಂದು ಅಂಗದ ಸಮಸ್ಯೆ ಇರುವವರೇ. ಹಾಗೆಲ್ಲ ನನಗೆ ನಾನು ಅವರಲ್ಲೊಬ್ಬ, ಅವರವರ ಮನೆಯ ಸದಸ್ಯ ಎಂಬ ಭಾವನೆ ಬರುತ್ತದೆ. ನಾನು ಡಾಕ್ಟರ್ ಎಂದು ಕರೆದಾಗ ನನಗೆ ನನ್ನ ಹೆಸರು ಡಾಕ್ಟರ್ ತೆಡಿಸ್ ಎಂಬುದು ಮರೆತೇ ಹೋಗುತ್ತದೆ ಎಂದು ಡಾಕ್ಟರ್ ಮಿಲ್ಲರ್ ಮಾರ್ಲಿನನ್ನು ಭೇಟಿಯಾದಾಗ ವೈದ್ಯಕೀಯ ವೃತ್ತಿಯ ಬಗ್ಗೆ ಹೇಳುತ್ತಾನೆ.
ಮೋಹನ್ ಕಂಠ ಬಿಗಿದು ಬರಲು ಕಾರಣವೇನು? ಡಾಕ್ಟರ್ ಮಿಲ್ಲರ್ ಮಕ್ಕಳನ್ನು ಭೂಮಿಗಿಳಿಸಿದ ವೈದ್ಯರನ್ನು ಹೆಸರನ್ನು ಆ ಮಕ್ಕಳ ಅಡ್ಡ ಹೆಸರಾಗಿ ಬಳಸುವುದು ನಮ್ಮೂರಿನ ಸಂಪ್ರದಾಯ. ಹಾಗೆ ನನ್ನನ್ನು ಭೂಮಿಗಿಳಿಸಿದ ಒಬ್ಬ ತರುಣ ವೈದ್ಯಕೀಯ ವಿದ್ಯಾರ್ಥಿಯ ಹೆಸರನ್ನೇ ನನಗೆ ಇಡಲಾಯಿತು ಎಂದು ಹೇಳಿದ್ದನು. ಕೇಳಿ ಮಾರ್ಲಿನನ ಕಂಠ ಬಿಗಿದು ಬಂತು. ಈ ನುಡಿಗಟ್ಟುಗಳ ಅರ್ಥ ಬರೆದು ವಾಕ್ಯಗಳನ್ನು ಬಳಸಿ ಎಂದಿದ್ದಾರೆ. ಕಂಠವು ಬಿಗಿದು ಮತ್ತು ದುಃಖವಾಗುವುದು, ಕಣ್ಣನ್ನು ತೆರೆಸು, ತಪ್ಪಿನ ಅರಿವಾಗುವುದು. ವಾಕ್ಯ: ನನ್ನ ಅಜ್ಜಿಯ ತೀರಿ ಹೋದಾಗ ನನ್ನ ಕಂಠ ಬಿಗಿದು ಬಂದಿತು. ವಾಕ್ಯ: ನನ್ನ ತಾಯಿ ನಾನು ಮಾಡುತ್ತಿದ್ದ ತಪ್ಪನ್ನು ತಿಳಿಸಿ ಕಣ್ಣು ತೆರೆಸಿದರು. ಆವರಣದಲ್ಲಿ ಕೊಟ್ಟಿರುವ ಪದಗಳಿಗೆ ಸೂಕ್ತವಾದನ್ನು ಆರಿಸಿ ಬಿಟ್ಟ ಸ್ಥಳ ಭರ್ತಿ ಮಾಡಿ. ಇತರ ಮಕ್ಕಳು ಅಣಗಿಸಿ ಗೇಲಿ ಮಾಡುವರು. ತನ್ನ ದೀರ್ಘಕಾಲದ ವೃತ್ತಿಯಲ್ಲಿ ಇಂಥ ಡ್ಯಾಶ್ ರೋಗ ಸ್ಥಿತಿಯನ್ನು ಒಮ್ಮೆ ಆದರೂ ಕಂಡಿರಲಿಲ್ಲ. ಮಕ್ಕಳನ್ನು ಭೂಮಿಗಿಳಿಸಿದ ವೈದ್ಯರ ಹೆಸರನ್ನು ಆ ಮಕ್ಕಳ ಅಡ್ಡ ಹೆಸರಾಗಿ ಬಳಸುವುದು ನಮ್ಮೂರಿನ ಸಂಪ್ರದಾಯ. ನಿಮಗೂ ಕೂಡ ಇವತ್ತಿನ ಜೀವದ ಮೌಲ್ಯದ ಪಾಠದ ಪ್ರಶ್ನೋತ್ತರಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.